ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ಗುಡ್ ಮಾರ್ನಿಂಗ್. ನಾನು ಪದೇ ಪದೇ ಹೇಳ್ತಾ ಇದ್ದೆ ನಿಮಗೆ, ಹೌದು ಪಿ ಯು ಕಾಲಾಗುತ್ತೆ ಅಂತ ಹೇಳಿ, ಓಕೆನಾ? ನೋಡಿರ್ಬೋದು ಬಜೆಟ್ನಲ್ಲಿ ನಿನ್ನೆ ಏನಾಯಿತು ಅಂತ. ಸಾವಿರದ ಎಂಬತ್ತೆಂಟು ಸಹಾಯಕ ಪ್ರಾಧ್ಯಾಪಕರ ನೇಮಕಕ್ಕೆ ಚಾಲನೆಯನ್ನು ಕೂಡ ನೀಡಿದಾರಂತೆ. ಇದು ಶಿಕ್ಷಣ ಕ್ಷೇತ್ರಕ್ಕೆ ಯಾವುದಾದ್ರು ಕೊಡುಗೆ ಅಂತ ಹೇಳಿ ಕೆಲವೊಂದನ್ನು ಕೊಟ್ಟಿದ್ದಾರೆ. ಶಾಲಾ ಕೊಠಡಿದು ಕೂಡ ಕೊಟ್ಟಿದ್ದಾರೆ. ಅದು ನಮಗೆ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರ್ತಕ್ಕಂಥದ್ದು ಸಾವಿರದ ಎಂಬತ್ತೆಂಟು ಸಹಾಯಕ ಪ್ರಾಧ್ಯಾಪಕರ ಪ್ರಾಧ್ಯಾಪಕರ ನೇಮಕಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಸೊ ಹಾಗಾದರೆ ಯಾವುದು ಫಸ್ಟ್ ಕಾಲಾಗುತ್ತೆ ಅನ್ನೋದಾದರೆ, ಓಕೆನಾ, ಡೌಟೇ ಇಲ್ಲ. ಓಕೆ, ಪಿ ಯು ಸಿ ಕಾಲಾಗುತ್ತೆ, ಪಿ ಯು ಲೆಕ್ಚರರ್ ಏನಿದೆನ ಅದು ಕಾಲ್ಫಾರ್ಮ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಪಿ ಯು ಕಾಲ್ಫಾರ್ಮ್ ಆದರೆ ಓಕೆ, ಅಂದರೆ ತುಂಬ ಆಗಲ್ಲ ಪೋಸ್ಟ್ಗಳು. ಅವ್ರು ಹೇಳಿದ್ದಾರೆ ಸಾವಿರದ ಎಂಬತ್ತೆಂಟು ಅಂತ ಹೇಳಿದ್ದಾರೆ, ಹಾಗಾಗಿ ಕಡಿಮೆ ಪೋಸ್ಟ್ಗಳು ಇರುತ್ತೆ ಅಂತಲೇ ಹೇಳ್ಬೋದು. ಅದಕ್ಕೆ ಫೈಟ್ ಮಾಡಬೇಕು. ಯಾವುದಾದ್ರೂ ಬುಕ್ಸ್ ಬೇಕು ಅಂದರೂ ಕೂಡ ಕಾ ಪಿ ಯು ಸಿದು ಪಿ ಯು ಲೆಕ್ಚರ್ಗೆ ಸೊ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ. ಸೊ ಏನು ಸಿಲೆಬಸ್ ಇದೆ, ಹಳೆಯ ಸಿಲೆಬಸ್ ಇದೆಯೋ ಅದನ್ನ ಇಟ್ಕೊಂಡು ಓದ್ಕೊಳ್ಳಿ. ಯಾಕೆಂದರೆ ತುಂಬ ಚೇಂಜಸ್ ಏನಿರಲ್ಲ, ಸೊ ಕೆಲವೊಂದು ಚೇಂಜಸ್ ಮಾತ್ರ ಇರುತ್ತೆ. ಹಾಗಾಗಿ ಇರ್ತಕ್ಕಂಥ ಹಳೆ ಸಿಲೆಬಸ್ನೇ ಇಟ್ಕೊಂಡು ಓದಿ ಅಂತ ಹೇಳ್ಬೋದು. ಈಗ ಒಳ ಮೀಸಲಾತಿ ಯಾವಾಗ ಮುಗೀತೆ ಅಂತ ಹೇಳಿ ಕೆಲವೊಬ್ಬರು ಕೇಳ್ತಾನೆ ಇದ್ದೀರಾ. ಇನ್ನೂ ಬೇಕು, ಓಕೆನಾ, ಇನ್ನು ತ್ರೀ ಮಂತ್ಸ್ ಆದರೂ ಬೇಕು. ಓಕೆ, ಮಿನಿಮಮ್ ಅಂತ ಹೇಳ್ತಾ ಇರೋದು ನಾನು, ಮಿನಿಮಮ್ ತ್ರೀ ಮಂತ್ಸ್ ಆದರೂ ಬೇಕು ಅಂತಲೇ ಹೇಳ್ಬೋದು. ಇನ್ನು ಟೆಟ್ ಕಾಲಾಗಲ್ವಾ ಅಂತ ಕೇಳ್ತಿದ್ರೆ, ಟೆಟ್ ಹಂಡ್ರೆಡ್ಗೆ ಟು ಹಂಡ್ರೆಡ್ ಪರ್ಸೆಂಟ್ ಕಾಲಾಗುತ್ತೆ. ಓಕೆ, ನಮ್ಮ ಮೇ ಅಲ್ಲಿ ಕಾಲಾಗ್ಬೋದು. ಓಕೆ, ನನ್ನ ಪ್ರಕಾರ ಮೇಯಲ್ಲಿ ಟೆಟ್ಟು ಕಾಲ್ಫಾರ್ಮ್ ಆಗ್ಬೋದು. ಇನ್ನು ಪಿ ಯು ಬಿಟ್ಟರೆ ಮತ್ತೆ ಯಾವ್ದು ಕಾಲಾಗ್ಬೋದು ಅಂತ ಹೇಳೋದಾದರೆ ಎಚ್ ಎಸ್ ಟಿ ಆರ್ ಕಾಲಾಗ್ಬೋದು ನೋಡಿ. ಪಿ ಯು ಸಿ ಏನಾದರೂ ಬಿಟ್ಟರೆ, ಸಹಾಯಕ ಪ್ರಾಧ್ಯಾಪಕರ ನೇಮಕ ಬಿಟ್ಟರೆ H S T R high school teacher post ಏನಿದೆಯೋ ಅದು ತುಂಬ ದಿನಗಳಿಂದ ಕಾಲ್ಫಾರ್ಮ್ ಆಗಿಲ್ಲ. ಸೊ ಹಾಗಾಗಿ ಎಚ್ ಎಸ್ ಟಿ ಆರ್ಗೆ ಅವರು ನಿಗಮವನ್ನು ವಹಿಸ್ತಿದ್ದಾರೆ. ನಾವು ಅಂದರೆ ಕ್ರೋಢೀಕೃತ ಮಾಡ್ತಾ ಇದ್ದಾರೆ. ಎಲ್ಲ ಪೋಸ್ಟ್ಗಳು ಎಲ್ಲೆಲ್ಲಿ ಖಾಲಿ ಇದ್ದಾವೆ, ಎಲ್ಲಿದ್ದಾವೆ, ಸೊ ಎಷ್ಟು ಸ್ಟ್ರೆಂತ್ ಇದೆ, ಯಾವ ಶಾಲೆಗಳನ್ನ ಕ್ರೋಢೀಕರಣ ಮಾಡಬೇಕು, ಪ್ರ ಆಮೇಲೆ ಖಾಲಿ ಹುದ್ದೆಗಳು ಎಲ್ಲಿದ್ದಾವೆ, ಮುಂಬಡ್ತಿಯನ್ನು ಯಾವುದಕ್ಕೆ ಕೊಡಬೇಕು, ಪ್ರತಿಯೊಂದನ್ನು ಕೂಡ ಅವರು ಕ್ರೋಢೀಕೃತ ಮಾಡ್ತಾ ಇರೋದ್ರಿಂದ ನೆಕ್ಸ್ಟು ಕಾಲಾಗ್ತಕ್ಕಂಥದ್ದು ಎಚ್ ಎಸ್ ಟಿ ಆರು. ಸುಮ್ಮ ಸುಮ್ಮನೆ ಯಾರೂ ಕೂಡ ಅದನ್ನು ಮಾಡಲ್ಲ. ಸದ್ಯಕ್ಕೆ ಒಂದು ತಿಂಗಳೊಳಗೆ ಅದನ್ನು ಕೂಡ ಕ್ರೋಢೀಕೃತ ಮಾಡಿ ಸರ್ಕಾರಕ್ಕೆ ಸಲ್ಲಿಸ್ಬೇಕಂತ ಹೇಳ್ತಿದ್ದಾರೆ. ಸೊ ಹಾಗಾಗಿ ನೆಕ್ಸ್ಟ್ ಕಾಲಾಗ್ತಕ್ಕಂಥದ್ದು ಜಿ ಪಿ ಇದು ಸಾರಿ ಸಾರಿ ಸಹಾಯಕ ಪ್ರಾಧ್ಯಾಪಕರನ್ನು ಬಿಟ್ಟರೆ ಎಚ್ ಎಸ್ ಟಿ ಆರ್ ಕಾಲಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಎಚ್ ಎಸ್ ಟಿ ಆರ್ಗೂ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ ಆ ನಂಬರ್ಗೆ ನೀವು ಕಾಲ್ ಮಾಡಿ. ಪ್ರತಿಯೊಂದು ನಮ್ಮಲ್ಲಿ ಪ್ರತಿಯೊಂದು ಬುಕ್ಕು ಕೂಡ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ, ಇನ್ನೇ ಏನಾದರೂ ಇದ್ದರೆ ಕಮೆಂಟ್ ಮಾಡಿ, ಏನಾದರೂ ಇನ್ಫಾರ್ಮೇಷನ್ ಬೇಕಿದ್ದರೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching. Bye, take care all of you. ಇನ್ನೂ ಏನಾದರೂ ಇದ್ದರೆ ಅಪ್ಡೇಟನ್ನು ಮತ್ತು ನಾನು ನಿಮಗೆ ಅಪ್ಡೇಟನ್ನು ಕೊಡ್ತೀನಿ. ಕೀಪ್ ವಾಚಿಂಗ್ my channel ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ.